ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾವುದು ತೋರಿಸ್ತಾ ಇದ್ದೀನಿ ರೆಸಿಪಿ ಅಂತ ಹೇಳಿದರೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ ಯಾವ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹೇಗೆಲ್ಲ ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೀಗೆ ದಪ್ಪ ಇರೋದು ಒಂದು ಮೀಡಿಯಮ್ ಖಾರ, ನೀವು ಖಾರ ಜಾಸ್ತಿ ತಿಂತಾಯಿದ್ದರೆ ಖಾರದ ಮೆಣಸಿನ್ಕಾಯಿ ತೊಗೊಳ್ಳಿ, ಖಾರ ಕಮ್ಮಿ ಇದ್ದರೆ ಕಮ್ಮಿ ತೊಗೊಳ್ಳಿ. ನಾನು ಮೀಡಿಯಮ್ ಸ ಖಾರ ಇರೋದನ್ನು ತೊಗೊಂಡಿದ್ದೀನಿ. ಈ ರೀತಿ ದಪ್ಪ ಮೆಣಸಿನ್ಕಾಯಿನ ಈ ಬಿಸಿಲು ಸೀಸನ್ ಬಂತು ಅಂದರೆ, ನವಂಬರ್ ಡಿಸೆಂಬರ್ ಬಂತು ಅಂದರೆ ನಮ್ಮೂರ ಕಡೆ ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ, ಸಂಡಿಗೆ ಈ ರೀತಿ ಎಲ್ಲ ಮಾಡ್ಕೋತೀವಿ. ಬಿಸಿಲಿದ್ದಾಗ ಚೆನ್ನಾಗಿ ಒಣಗುತ್ತಲ್ಲ, ಮಳೆ ಟೈಮಲ್ಲಾಗಿರ್ಬೋದು, ಯಾವುದೇ ಟೈಮಲ್ಲಾಗಿರ್ಬೋದು, ಊಟದ ಜೊತೆ ರೈಸು, ಸಾಂಬಾರು, ಆ ಟೈಮಲ್ಲಿ ಸೈಡ್ಸ್ ಏನಾದರೂ ಬೇಕೇ ಬೇಕು ನಮ್ಮ ಕಡೆ. ನಮ್ಮ ಮನೇಲೂ ಕೂಡ ಅದೇ ರೀತಿ ಬೇಕೇ ಅಂತಿದ್ದಾರೆ. ಈ ರೀತಿ ನನ್ನ ಮಗಳಿಗೂ ಇಷ್ಟ, ನಮ್ಮ ಮನೆಯವ್ರು ಎಲ್ರಿಗೂ ಇಷ್ಟ. ಹಾಗಾಗಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೋತೀವಿ. ಯಾವ ರೀತಿ ಎಲ್ಲ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತೀನಿ, ಪ್ರೊಸೀಜರ್ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನಾನು ಈ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೊಳೋದಕ್ಕೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ತಂದಿದ್ದೆ, ಖಾರ ಇಲ್ಲ ಅಂತ ಚಟ್ನಿ ಮಾಡಿಕೊಂಡೆ. ಈ ಮೆಣಸಿನ್ಕಾಯಿನ ಕ್ಲೀನಾಗಿ ನೀರಾಗಿ ತೊಳ್ಕೊಬೇಕು, ಏಕೆಂದರೆ ತಂದಿರೋ ಮಾರ್ಕೆಟಿಂದ ಯಾವುದೇ ಒಂದು ತರಕಾರಿ ಆಗಲಿ ವಾಶ್ ಮಾಡಿ ನಾವು ಆದಷ್ಟು ಯೂಸ್ ಮಾಡಬೇಕಾಗುತ್ತೆ. ಈ ರೀತಿ ತುಂಬೇನು ತೆಗಿಯೋದು ಬೇಡ, ಈ ತುಂಬಿದ್ರೇ ಟೇಸ್ಟ್ ಆಗೋದು. ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಈಗ ಮೆಣಸಿನ್ಕಾಯಿನ ನೀರಲ್ಲಿ ತೊಳೆದಾದಮೇಲೆ ಈ ರೀತಿ ಮೆಣಸಿನ್ಕಾಯಿನ ನಾವು ಉದ್ದುದ್ದವಾಗಿ ಒಂದು ಚಾಕು ತೊಗೊಂಡು ಕಟ್ ಮಾಡಬೇಕಾಗುತ್ತೆ. ಸ್ಟ್ರೈಟ್ ಬೇಕು ಅಂತ ಏನಿಲ್ಲ, ಯಾವುದೇ ಶೇಪಲ್ಲಿದ್ದರೂ ಮೆಣಸಿನ್ಕಾಯಿ ಓಕೆ. ನಡುವೆ ಅದನ್ನು ಎರಡು ಭಾಗವಾಗಿ ಸೀಳಬೇಕಾಗುತ್ತೆ. ನಾನು ಯಾವ ರೀತಿ ಸೀಳ್ಕೊತೀನಿ ಅಂತೇಳಿ ತೋರಿಸ್ತೀನಿ ನೋಡಿ. ಈ ರೀತಿ ಗಟ್ಟಿಯಾಗಿ ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಲಿ, ಅಂದರೆ ಎರಡು ಭಾಗ ಆಗೋದು ಬೇಡ, ಸ್ವಲ್ಪ ಅದರಲ್ಲಿ ಅದು ನೀರು ಅಂದರೆ ಮಜ್ಜಿಗೆ ನೀರು ಅಂಶ ಅದರೊಳಗೆ ಹೋಗ ಹೋದರೆ ಸಾಕು. ಈ ರೀತಿ ಪ್ರತಿಯೊಂದು ಮೆಣಸಿನ್ಕಾಯಿನೂ ಕೂಡ ನಾನು ಒಂದೊಂದಾಗಿ ಒಂದೊಂದಾಗಿ ಈ ರೀತಿ ಸೀಳ್ಕೊತೀನಿ. ಸ್ವಲ್ಪ ಸೀಳಿದರೆ ಸಾಕು. ತುದಿ ಏನಾದರೂ ಚೆನ್ನಾಗಿಲ್ಲ ಅಂದರೆ ತೆಗ್ದಾಕಿ, ತುಂಬಿಲ್ಲ ಅಂದ್ರೂ ಓಕೆ, ಮೆಣಸಿನ್ಕಾಯಿ ತೊಟ್ಟು ಅಂತಾರಲ್ವ, ಅದಿಲ್ಲ ಅಂದ್ರೂ ಓಕೆ. ಈ ರೀತಿ ಎಲ್ಲದೂ ಮೆಣಸಿನ್ಕಾಯಿನ ಪ್ರತಿಯೊಂದು ಮೆಣಸಿನ್ಕಾಯಿನೂ ತೆಗೆದು ಒಂದು ಸತಿ ಒಂದು ಕಡೆ ಇಟ್ಕೋತೀನಿ. ಅದಾದಮೇಲೆ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಈ ರೀತಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಮಳೆಗಾಲದಲ್ಲಾಗಿರ್ಬೋದು, ಯಾವುದೇ ಟೈಮಲ್ಲಿ ಸ್ಪೈಸಿಯಾಗೂ ಕೂಡ ಇರುತ್ತೆ, ಸೈಡ್ಸು ಒಂಥರ ಚೆನ್ನಾಗಿರುತ್ತೆ. ಇನ್ನು ಮಜ್ಜಿಗೆ ಸಾರು, ಹಸಿ ಸಾಂಬಾರು ಮಾಡಿದ ಟೈಮಲ್ಲಂತೂ ಇವನ್ನ ಫ್ರೈ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿಕೊಂಡು ತಿಂದರೆ ಅಂತೂ ಮಾತ್ರ ಸಖತ್ತಾಗಿರುತ್ತೆ. ನಮಗಂತೂ ಆ್ಯಕ್ಚುಲಿ ತುಂಬಾ ಇಷ್ಟ. ಇಷ್ಟು ಮೆಣಸಿನ್ಕಾಯಿ ಇದ್ದಾವೆ, ಇಷ್ಟು ಮೆಣಸಿನ್ಕಾಯಿನೂ ಇದೇ ರೀತಿ ಸೀಳ್ಕೊಂಡು ನಾನು ಆಮೇಲೆ ಹೇಗೆ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ಮಜ್ಜಿಗೆಲ್ಲೂ ಕೂಡ ಪ್ರತಿಯೊಂದು ಸೀಳ್ಕೊತೀನಿ. ಅದಾದ ನಂತರ ನಾನು ಇವನ್ನ ಹಾಕ್ಕೊಳಕ್ಕೆ ಮನೇಲಿ ಊರ ಕಡೆ ಆದರೆ, ನಾವು ಹಳ್ಳಿ ಕಡೆ ಆದರೆ ಮಜ್ಜಿಗೆ ಇರುತ್ತೆ. ಒನ್ ಟೂ ಡೇ ಒನ್ ಡೇಸ್ ಆದ ಹುಳಿ ಮಜ್ಜಿಗೆಗೆ ಹಾಕ್ತಾರೆ, ಬೇಗ ಆಗಿಬಿಡುತ್ತೆ. ಸೊ ಇಲ್ಲಿ ಮಜ್ಜಿಗೆ ಸಿಗೋದಿಲ್ಲ. ಹಾಗಾಗಿ ನಾನು ಒಂದು ಎರಡು ಪಾಕೆಟ್ ಮೊಸರು ತೊಗೊಂಡಿದ್ದೀನಿ. ಎರಡು ಪಾಕೆಟ್ ಮೊಸರು ತೊಗೊಂಡು ಒಂದು ಪಾತ್ರೆ ತೊಗೊಂಡಿದ್ದೀನಿ. ದೊಡ್ಡ ಪಾತ್ರೆನೇ ತೊಗೊಳ್ಳಿ ಆದಷ್ಟು. ಒಂದು ಅರ್ಧ ಪಾತ್ರೆಯಲ್ಲಿ ಇವೆಲ್ಲ ಮೆಣಸಿನ್ಕಾಯಿ ಮೊಸರು ಎಲ್ಲ ಆದರೆ ಇನ್ನು ಅರ್ಧ ಪಾತ್ರೆ ಫ್ರೀಯಾಗೇ ಇರಬೇಕು. ಅದೆಲ್ಲ ಕೈ ಹಾಕಿ ಹಾಕಬೇಕಲ್ಲ, ಹಾಗಾಗಿ ಸೊ ಒಂದು ಲೋಟದಷ್ಟು ಅಷ್ಟೇ ನೀರು ಹಾಕ್ಕೋತೀನಿ, ಜಾಸ್ತಿ ನೀರು ಹಾಕೋಣಲ್ಲ. ಈ ರೀತಿ ಮೊಸರನ್ನ ಒಂದು ಎರಡು ಪಾಕೆಟ್ ಹಾಕ್ಕೊಂಡು ಒಂದು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಡ್ಕೋತೀನಿ. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಡ್ಕೋಬೇಕು. ಅದು ಗಟ್ಟಿ ಗಟ್ಟಿ ಇರುತ್ತಲ್ಲ ಮೊಸರು, ಸೊ ಅದು ಸ್ವಲ್ಪ ತೆಳುವಾಗಬೇಕು. ಏಕೆಂದರೆ ಗಟ್ಟಿ ಗಟ್ಟಿ ಹಾಗೆ ಮೆಣಸಿನ್ಕಾಯಿ ಮೇಲೆ ಕೂತ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಕಡ್ಕೊಳೋದ್ರಿಂದ ಸ್ಮೂತ್ ಆಗುತ್ತೆ. ಎಲ್ಲ ಗಂಟು ಗಂ ಗಟ್ಟಿ ಗಟ್ಟಿ ಮೊಸರೆಲ್ಲ ತೆಳ್ಳಗಾಗುತ್ತೆ. ಸೊ ಪ್ರತಿಯೊಂದು ಮೆಣಸಿನ್ಕಾಯಿಗೂ ಕೂಡ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಚೆನ್ನಾಗಿ ಕಡ್ಕೋತೀನಿ. ಈ ರೀತಿ ನಮ್ಮೂರ ಕಡೆ ಈ ರೀತಿ ಮಾಡ್ತಾರೆ. ಸೊ ಹಾಗಾಗಿ ತೋರಿಸೋಣ ಅಂತ, ಯಾಕೆಂದರೆ ಇದು ನವಂಬರ್ ಡಿಸೆಂಬರ್ ಹತ್ರ ಬಂದಂಗೆ ಆದಷ್ಟು ನಮ್ಮನೆ ಕಡೆ ಈ ರೀತಿ ಬಿಸಿಲಲ್ಲಿ ಒಣಗಿಸೋವಂಥ ಯಾವ ರೀತಿ ಯಾವುದು ರೆಸಿಪಿಗಳನ್ನೆಲ್ಲ ತೋರಿಸ್ತಿರ್ತೀನಿ ವಿಡಿಯೋದಲ್ಲಿ. ಸ್ವಲ್ಪ ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೋತೀನಿ. ಉಪ್ಪು ನಾನು ಇದರಲ್ಲೇ ಜೀರಿಗೆ, ಮೆಂತೆ, ಇಂಗು ತುಂಬ ಮಾಡ್ತಾರೆ, ಅದು ಇನ್ನೊಂದು ಸರಿ ತೋರಿಸ್ತೀನಿ. ಇದು ಪ್ಲೈನ್ ಬರೀ ಮಜ್ಜಿಗೆಲಿ. ಈ ಪ್ರತಿಯೊಂದು ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೀಳಿ ಇಟ್ಕೊಂಡಿದ್ನಲ್ಲ ಎರಡು ಭಾಗವಾಗಿ, ಅದನ್ನು ಎಲ್ಲನೂ ಕೂಡ ಮಜ್ಜಿಗೆಲಿ ಹಾಕ್ತೀನಿ. ಪ್ರತಿಯೊಂದನ್ನು ಕೂಡ ಈ ರೀತಿ ಹಾಕಬೇಕು ನೋಡಿ. ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಪ್ರೆಸ್ ಮಾಡಬೇಕು. ಆ ಮೆಣಸಿನ್ಕಾಯಿ ಮೇಲೆ ಮಜ್ಜಿಗೆ ಬಂದು ನಿಲ್ಲಬೇಕು, ಹಾಗೆ ನಾವು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಖಾರ ಏನಿರಲ್ಲ ಮೆಣಸಿನ್ಕಾಯಿ. ಆಮೇಲೆ ಇದೆಲ್ಲ ಇದಾದಮೇಲೆ ಸ್ವಲ್ಪ ಆದಷ್ಟು ನಿಂಬೆಹಣ್ಣು ಇಲ್ಲ ಹುಣಸೆಹಣ್ಣು ಹಾಕ್ಕೊಂಡು ಕೈಗೆ ತೊಳ್ಕೊಳ್ಳಿ. ಏಕೆಂದರೆ ಕೆಲವೊಂದು ಟೈಮು ಖಾರ ಇರೋ ಮೆಣಸಿನ್ಕಾಯಿ ನೀವೇನಾದರೂ ಮಾಡಿದರೆ, ಯಾವುದೇ ಮೆಣಸಿನ್ಕಾಯಿ ಆದರೂ ಖಾರ ಇದ್ದೇ ಇರುತ್ತೆ. ಸ್ವಲ್ಪ ಮುಖ ಗಿಖ ಮುಟ್ಕೊಂಡ್ರೆ ಮುಖ ಉರಿಯುತ್ತೆ. ಇದೆಲ್ಲ ಆದಮೇಲೆ ಚೆನ್ನಾಗಿ ವಾಶ್ ಮಾಡ್ಕೋಬೋದು. ಹಾಗಾಗಿ ನನ್ನ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿದೆ. ಈ ರೀತಿ ಆದಮೇಲೆ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಟೂ ಡೇಸು ಇದರಲ್ಲೇ ನೆನೆಯೋಕ್ಕೆ ಬಿಟ್ಬಿಡಬೇಕು. ಈ ಟೂ ಡೇಸು ನೆನೆದ ಆದಮೇಲೆ ಇದನ್ನು ಬಿಸಿಲಲ್ಲಿ ಒಣಗಿಸ್ ಒಣಗಿಸೋಕ್ಕಾಗುತ್ತೆ. ಎರಡು ದಿನವೂ ಇದರಲ್ಲಿ ನೆಂದಾದಮೇಲೆ ಒಂದು ದಿನ ಬಿಸಿಲಲ್ಲಿ ಬೆಳಗ್ಗೆ ಹಾಕಿದರೆ ಮತ್ತೆ ಸಂಜೆ ತೊಗೊಂಬಂದು ಅದೇ ಪಾತ್ರೆಯಲ್ಲೇ ಹಾಕಬೇಕಾಗುತ್ತೆ. ಈ ರೀತಿ ಒಂದು ಎರಡು ದಿನ ಇದರಲ್ಲೇ ಪಾತ್ರೆಯಲ್ಲಿ ಇಟ್ಬಿಟ್ಟು ಒಂದು ನಾ ಒಂದು ವಾರ ಇದೇ ರೀತಿ ಒಂದು ನಾಲ್ಕೈದು ಸತಿ ಅದೇ ಪಾತ್ರೆಯಲ್ಲಿ ಮತ್ತೆ ಬೆಳಗ್ಗೆ ಒಣಗಾಕೋದು, ರಾತ್ರಿ ತಂದು ಅದೇ ಪಾತ್ರೆಯಲ್ಲಿ ಹಾಕಿ ಆಮೇಲೆ ಫೈನಲಿ ಒಂದು ನಾಲ್ಕು ಸತಿ ಆ ಪಾತ್ರೆಗೆ ಹಾಕಿದ ಮೇಲೆ ಬಿಸಿಲಲ್ಲಿ ಒಣಗಿಸಿದಾಗ ಈ ರೀತಿ ಆಗುತ್ತೆ. ಸೊ ನಾನು ಆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿದೆ, ಸೊ ಮಿಸ್ ಆಯಿತು ಆ ವಿಡಿಯೋ. ಸೊ ನಾನು ಫೈನಲಿ ಈ ರೀತಿ ಆ ಪ್ರೊಸೀಜರ್ ಗೊತ್ತಿರುತ್ತೆ ಅಂತ ಎಲ್ರಿಗೂ, ಅದನ್ನು ಬಿಸಿಲಲ್ಲಿ ಒಣಗಿಸಿ ಅಷ್ಟೇ. ಬೇಕು ಅಂದರೆ ಅದನ್ನು ಕೂಡ ಇನ್ನೊಂದು ಸತಿ ವೀಡಿಯೋ ಮಾಡ್ತೀನಿ. ಫೈನಲಿ ಈ ರೀತಿ ಬಿಸಿಲಿಗೆ ಒಣಗಿಸಿದಾಗ ಈ ರೀತಿ ಮೆಣಸಿನ್ಕಾಯಿ ಆಗುತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿಂದಾಗ ಸಖತ್ತಾಗಿರುತ್ತೆ. ಈ ವಿಡಿಯೋ ಕೂಡ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಏನು ಅನ್ನಿಸ್ತು, ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ಮಜ್ಜಿಗೆ ಮೆಣಸಿನ್ಕಾಯಿ ಅಂತೂ ನಮ್ಮ ಮಲೆನಾಡು ಕಡೆ ಮೆಣಸಿನ್ಕಾಯಿ ಅಂತಲ್ಲ, ಈ ಬಿಸಿಲು ಕ ಬಂದಾಗ ಮಾಡುವಂಥ ರೆಸಿಪಿಗಳು ತುಂಬಾ ಫೇಮಸ್ಸು. ಹಾಗೆಯೇ ಯಾ ವೈ ಹಪ್ಪಳ ಇರ್ಬೋದು, ಪ್ರತಿಯೊಂದನ್ನು ಕೂಡ ಈ ಟೈಮಲ್ಲೇ ನಾವು ಮಾಡಿಟ್ಕೋತೀವಿ. ಬಿಸಿಲು ಬಂತು, ಸೊ ನೆನಪಾಯಿತು, ಹಾಗಾಗಿ ಮಾಡಿದೆ. ಸೊ ನಿಮ್ಮ ಜೊತೆ ಈ ವಿಡಿಯೋ ಕೂಡ ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ಮಾಡಿಕೊಂಡೆ. ಯಾರೆಲ್ಲ ಈ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೋತೀರಾ, ನಿಮ್ಮನೆ ಕಡೆ ಎಲ್ಲ ಇದೇ ರೀತಿ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.